ಮಗ ಎಲ್ಲನೇ ವಿಕ್ಯಪ್ಪ ಒಳಗವ್ರೆ ಕಣವ. ಯಾಕವ? ಯಾಕೂ ಇಲ್ಲ ಕಣವ. ನೋಡು ಮತ್ತೆ ಎಂತ ಕಿತ್ತೋದ್ ಗುರ್ಸತ್ತಿರ್ಬೇಕು ಇಷ್ಟ ಆಗಲ್ದಲ್ಲಿ. ಅಲ್ಲ ಇತ್ಲಲ್ಲಿ ಒಂದು ಅರೆ ಸೌದೆ ತಂದು ಮಡ್ಗಿನಿ, ಯಾವಳ ಕಣೆ ಸುಮಾರಾಗಿ ಎಳ್ಕೊಂಡೆ ಬಿಟ್ಟೋಳಲ್ನೇ. ನಿನ್ಗೆ ಅದೇ ರೋಗ ನಿನ್ಗೆ, ಸುಮ್ ಕುತ್ಕೋ ಬಾಯಿ ಮುಚ್ಕೊಂಡು ಹುಚ್ಚಿಡ್ಕೊಂಡ್ ಬಿಡ ನೀನು. ಅದಕ್ಕೆ ಓ ನೋಡಿ ಹಂಗೆ ಮಾತಾಡೋಳು. ಅಲ್ಲ ಹೋಗಿ ನೋಡೋಗಿ ಇತ್ಲಲ್ಲಿ ನೋಡಿದ್ಯಾ? ಸಂದು ಮನೇಲಿ ಕುತ್ಕೊಂಡ್ರು ಇತ್ಲು ಮುತ್ಲು ತರ್ಕದ ನೋಡೋದ ಅನ್ನಕ್ಕಿಲ್ಲ ನೀನು. ಇಲ್ಲ ಇಲ್ಲ ನಾನು ನೋಡಿಲ್ಲ ಬಿಡು, ನೀನೇ ನೋಡೋದು. ಅವ ಒಳ್ಳೆ ಹುಚ್ಚು ಹುಚ್ಚಿ ಹಂಗಾಡ್ಬಿಡ, ಸುಮ್ ಕುತ್ಕವ ನೀನು. ನಾನು ತಾನೇ ನೆನೆ ದಿವಸ ತಂದು ನೀರು ಹಾಕಿ ನೋಡೋಗು ನೋಡಿದ್ಯಾ? ಬರೀ ಈಚೆ ಕುತ್ಕೊಂಡು ಬಗ್ಲದಲ್ಲ, ಹೋಗಿ ಹೊಸಿ ನೋಡ್ಬೇಕು ಒಳಗೆ ಏನಾಯ್ತದ ಅಂತ. ಏನಿಲ್ಲ ಸುಮ್ಮನೆ ಹೂ ಕುಯ್ಕೊಂಡವ್ರೇನದು, ದೇವ್ರ ಮನೆ ನೋಡಂಗಿಲ್ಲ, ಹೂ ಕುಯ್ಕೊಂಡವ್ರೇನದು, ಮನೆಯಲ್ಲಿ ಏನು ಅಡುಗೆ ಮಾಡೋರೆ ಅಂತ ಗೊತ್ತಿಲ್ಲ, ಬದನೆಕಾಯಿ ಕುಯ್ಕೊಂಡವ್ರೆ, ಅದು ಕುಯ್ಕೊಂಡವ್ರೆ, ಇದು ಕುಯ್ಕೊಂಡವ್ರೆ ಏನದು, ಈಗ ಸೌದೆ ಎಳ್ಕೊಂಡವ್ರೆ ಅಂತ ಕುಂತಿದ್ದೀನಿ ನೋಡು. ಇದೇ ತಾನೇ ಚೀಟ ಜಗಳ. ಸುಮ್ಮನೆ ಜನಕರಿ ಉಗಿಸ್ಕೊಳ್ಳೋದು ಇದ್ಕೆ ತಾನೆ ನೀನು. ಇವಳು ಬಾಯಿ ಸರಿಲ್ಲ ಅನ್ಕೊಂಡು ಅದೇನು ಬುದ್ಧಿ ಕಲ್ತಿದೆ ಕಾಣೆ ಕಣವ ನೀನು. ಅಯ್ಯೋ ನೀನು ಎತ್ ಮಾಡ್ದೆ, ನಂಗೆ ಏನವ ಗೊತ್ತು? ಹ್ಞೂ ನಿನ್ಗಿನ್ನೇನು ಗೊತ್ತಿಲ್ಲ, ಗೊತ್ತಿಲ್ದಾನೆ ಮಾತಾಡಕ್ ಗೊತ್ತು ಅಷ್ಟೇ, ನೋಡ್ದಾನೆ ಮಾಡ್ದಾನೆ ಮಾತಾಡ್ಬೇಡ ಕಣವ ಅಂತ ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲವ ನೀನು. ಅಯ್ಯೋ ನೋಡ್ನಲ್ಲಿ ಇತ್ಲಲ್ಲಿ ಸೌದೆ ಚಿತ್ತಿವಲ್ಲ ಅದಕ್ಕೆ ಅಂದೆ ಕಣೆ. ಈಗ ಏನು ದಂಡ ಕೊಡ್ಬೇಕು ನಿನಗೆ? ಸರಿ ಬಿಡು, ನಾವು ನಮ್ಮದು ತಮ್ಮದು ಬದುಕು ಬಾಳು ಅಂತ ನಿಗಾ ಇರ್ಬೇಕನವ. ಓ ಸರಿ ಬಿಡು, ಅದು ತಪ್ಪೇ. ಅವಳು ಚೆನ್ನಾಗಿ ಹೇಳ್ತಾ ಇದೀನಿ ನೀನುವೆ. ಸರಿ ಊಟ ಮಾಡಿ ನಡಿಯವ. ಅಯ್ಯೋ ಏನು ಅಡುಗೆ ಮಾಡಿದ್ದೀವ? ಏ ಉಪ್ಪು ಸಾಂಬಾರು ಮಾಡೀನಿ, ಸೊಪ್ಪು ತಂದಿದ್ದಲ್ಲ. ಅಯ್ಯೋ ಒಣೆ ತಾಯಿ ಉಪ್ಪು ಹೆಸರು ಉಣ್ಣಕ್ಕೆ ಹಾಕಿಲ್ಲ ಕಣೆ ಮಗ. ವಿಕ್ಯಾಪನ್ಗೆ ಬಿಟ್ಟು ಹೋಸಿ ಬಾಣ್ಣ ತಗ ಬಾನುವೆ, ಬಾಣ್ಣ ತಿನ್ಬೋದಾಗಿತ್ತಲ್ಲ. ಓ ಇವತ್ತು ಶನಿವಾರ ಯಾರೋ ದರದ್ರ ಅನ್ಕೊಬಿಟ್ಟರು, ನಾಳೆಗೆ ತರ್ಸಕ್ಕಾಗ ಸುಮ್ಕಿರ್ ಭಾನುವಾರ. ನಾಳೆಗೆ ಮಗ ಒಂದು ಎಂಟು ಕೆ ಜಿ ತರ್ಸ್ಕೊಬಿಡು ಚಿಕನ, ಒಂದು ಕೆ ಜಿ ಬಿರಿಯಾನಿ ಮಾಡು, ಒಂದು ಕೆ ಜಿ ಕಬಾಬ್ ಮಣ್ಣೆ. ಅಪ್ಪರ ದಿವಸ ಆಗತ್ತೆ ಬಿರಿಯಾನಿ ತಿಂದು ಮಾಡ್ಬಿಡು ಒತ್ಲಂತೆಯೇ ನಾಷ್ಟಕ್ಕೆ. ಅಯ್ಯೋ ಏನಂತ ಕೇಳದವ, ಎಲ್ಲರೂ ಮನೆಯಲ್ಲಿ ಮೈಗೆ ನಾವು ಮಾಡಿಕ್ಬೇಕು, ನಾವೇ ಅವ್ರ ಕಲ್ ತರ್ಸ್ಕೊಂತಂದ್ರೆ ನಾಚಿಕೆ. ಸರಿ ಬುಣ್ಣ ನೀನು ಅಂತ ನಾಚಿಕೆ ಯಾಕೆ ನಾಚಿಕೆ? ಓ ಏನು ಧರ್ಮಕ್ಕೆ ಬದಿಕಳ ತಂದನ? ಅಯ್ಯೋ ಓಣಣಿ ಏನು ಯಾರ ಮನೆ ಏನು ತರ್ಬರ್ತಾರ ನನಗೆ ತರ್ಬರ್ತತ್ತ ನನ್ನ ಗಂಡ ನಂಗೆ ಆಡ್ಬೇಡ ನೀನು. ತರ್ಲೇಳು ಒಂದು ಧರ್ಮಕ್ಕೆ ಬದಿಕಳ ತಂದನ. ಈಗ ಎಲ್ಲರೂ ಬಾಡಿಗೆ ಮನೇಲಿ ಇದ್ರೆ ನೀವು ಈಗ ಬಾಡಿಗೆ ಕಟ್ಟಬೇಕಾಗಿತ್ತಾನೆ, ಅದ್ರ ಬದಲು ಸಾಮಾನು ಸರಂಜಿ ತಂದಾಕ್ಲೇಳು. ನೀನು ಎಲ್ಲಕ್ಕಿಂತ ಹೆಚ್ಚು ಎಲ್ಲ ನೀನೇ ಹೇಳ್ಕೊಡ್ತೀಯ ಬೇಕಾರೆ. ಹಂಗಲ್ಲ ಕಣವ, ನೀನು ಒಂಥರ ನಿನಗೆ ಹಂಗೂ ಇಲ್ಲ ಹಿಂಗೂ ಇಲ್ಲ. ತೋರ್ಸು ನಾಳಿಕೆ ಸರಿಯಾ? ಹ್ಞೂ ಹ್ಞೂ ಅವು ಅಲ್ಲಿ ನೋಡಲಿ, ಇವಯ್ಯ ತಿರ್ಗಿ ಯಾಕೆ ಬರ್ತಿದ್ದಾನು? ಓಹೋ ಇವನು ಯಾಕೆ ಬರ್ತಿದ್ದಾನೆ ಬಟ್ಟೆನು? ಇವ್ನು ಬಾಯಲ್ಲಿ ಮುನ್ನಾಕ ಇಳಿಸ್ಬಿಡ್ತೀನಿ ಸರಿ ಕಣ್ಣೆ ಮಗ, ಇವತ್ತು ಮರುವದಿಯ ಮಾತ್ರ ಇವನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ ಕಣ್ಣೆ. ಅದು ಯಾಕೆ ಬರ್ತಿದ್ದಾನು?
ಏನಮ್ಮ, ಇವಾಗ ಏನ್ ಸೀರೆ ಕೊಡ್ತೀರಾ ಕೊಡಲ್ವಾ?
ಅಯ್ಯೋ ನಿನ್ನ ಬಾಯಲ್ಲಿ ಮುನ್ನಾಕ ನೀನು ಬರ್ಬಾರ್ ಬಂದು ಹೋಗ, ನೀನು ಯಾಕೆ ಕೊಟ್ಟೋಗ ಮುಂಡೆ ಮಗನೇ, ಯಾಕೆ ಹೊಟ್ಟೆ ಉರ್ಸಿ ನೀನು? ಯಾವ ಸೀರೆ ಕದ್ದಿದ್ದ ನಾನು? ಸೀರೆ ಕದ್ದಕ್ಕೆ ಹೋಗಿದ್ನ? ಅಕ್ಕಪಕ್ಕ ಕ್ಯಾಕಸ್ ಮಕ್ಕ ಹೋಗ್ಬಿಟ್ಟಾರು, ಎಲ್ಲ ಸೇರ್ಕೊಂಡು ಒಳಗಿಡ್ಬಿಟ್ಟಾರು. ಕಾಳಿ ಮೇಲೆ ಇಲ್ದೋದ್ ಮಾತಾಡ್ತಾನಲ್ಲಿ ವಯ್ಯ ಅನ್ಬಿಟ್ಟು ನಿನ್ನ ಬಿಟ್ಕೊಟ್ಟಾರ ನಮ್ಮೂರಲ್ಲಿ ಜನಗಳು. ನೀನು ಹೇಗೆ ತೆಗಿಸ್ ಬೆಂಕಿ ಕಕ್ಕನ ಹಾಕು, ಇದಕ್ಕೆ ಹಿಂಗಡನ ತೊಡಗಾರ ಇವನು. ಓ ಒಳ್ಳೆ ಚೆನ್ನಾಗಿ ಆಡ್ತೀಯಕಲ್ಲ ನೀನುವೇ.
ಈ ನಿಮ್ಗೆ ಬರೀ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗಲ್ಲ ನಿಮ್ಗೆ. ನಿಮ್ ಮಾಡೋ ರೀತಿಲಿ ಮಾಡ್ಸಿದ್ರೆ ಸರಿಯಾಗೋದು. ಇರಿ ಇರಿ, ಇನ್ನು ಐದು ನಿಮಿಷ ಪೊಲೀಸರು ಬರ್ತಾರೆ, ಅವಾಗಿರೋದು ನಿಮ್ಗೆ.
ಏನ ಪೊಲೀಸರು ಬಂದರು ಯಾಕೆ? ಅಯ್ಯೋ ಹಣ ಯಾವ ಪೊಲೀಸರಣ ಯಾಕಣ? ನಾವು ಹೇಳ್ತಾ ಇಲ್ವಣ, ನಾವು ಅಂತ ಜನ ಅಲ್ಲ ಕಣ, ನಿಮ್ಗೆ ಗೊತ್ತಾಗಕ್ಕಿಲ್ವಾ? ನಾವೇ ಕದೇವ, ನಮಗೆ ಬೇಕಾದ ಸೀರೆಗಳವೆ ನಮ್ಮ ಮನೇಲಿ, ಬೇಕು ಅಂದ್ರೆ ಕಾಸು ಕೊಟ್ಟೆ ತಕತೀವಿ. ಕದಿ ಅಂತ ನಮ್ಗೆ ಏನು ದರಿದ್ರ ಬಂದಿದ್ದದು, ನಮಗೂ ಬೇಕಾದಂಗೆ ದುಡ್ಡು ಕಾಸು ಎಲ್ಲ ಅದೇ ಕಣ, ನಾವು ಹಂಗೆ ಕದಿಯಕ್ಕಿಲ್ಲ.
ನೋಡಿ ಅಮ್ಮ, ಇವೆಲ್ಲ ನಾಟಕಗಳು ಬೇಡ. ನೀವು ಕದ್ದಿರೋದು ನಿಜವೇ.
ನೀವು ನಿಮ್ಮ ಮನೆಯಿಂದನೇ ಲಾಸ್ಟ್ ನನ್ನ ಮನೆಗೆ ಹೋಗಿ ನೋಡಿದಾಗ ಅಲ್ಲಿ ಸೀರೆ ಇರಲಿಲ್ಲ, ನೀವೇ ಕದ್ದಿರೋದು. ಅಲ್ಲೇ ಮತ್ತೆ ಹೇಳ್ತಾ ಇದ್ದೀನಿ, ಸೀರೆ ಕೊಡಿ. ಈ ಪೊಲೀಸರು ಬರೋದಕ್ಕೆ ಕೊಟ್ರೆ ನಾನು ಕಂಪ್ಲೇಂಟ್ ವಾಪಸ್ ತಗೋತೀನಿ, ಇಲ್ಲ ಅಂದ್ರೆ ಮಾತ್ರ ಜೈಲು ಜೈಲು ಹೋಗ್ಬೇಕಾಗುತ್ತೆ, ಹುಷಾರು.
ಏನ್ ಅನ್ಕೊಂಡಿದ್? ಯಾರು ಮಾತಾಡಂಗ್ ಮಾತಾಡ್ತಾ ಇದೀ ನೀನು? ಯಾರು ಮಾತಾಡಂಗ್ ಮಾತಾಡ್ತಾ ಇದೀಯ ನೀನು? ಏನ್ ಸಾದ್ರ ಸಿಕ್ಬಿಟ್ಟಿದ್ದಾನೆ ನಾನು ನೀನಂದಂಗೆ ಅನ್ಸ್ಕೊಳಕ್ಕೆ? ಏನ್ ಕಳ್ಳಿ ಗಿಲ್ಲಿ ಅಂತ ಪಟ್ಟೆ ಕೊಡ್ತಾ ಇದೀಯ ನೀನು? ಓ ಪರವಾಗಿಲ್ಲ, ನೀನು ಸುಮಾರಾಗಿ ಬುದ್ಧಿ ಕಲ್ತಿದೀಯ ನೀನು. ಇವೆಲ್ಲ ಅವತಾರಗಳ ನಂತ ಇಟ್ಕೊಬೇಡ ನೀನು. ಓ ಎಷ್ಟು ಮಟ್ಟಿಗೆ ಹೇಳ್ತಾನೆ ನೋಡಿ ನಿಮಗ. ಓ ಪರವಾಗಿಲ್ವಲ್ಲ.
ಏನಮ್ಮ ಏನಮ್ಮ ಪರವಾಗಿಲ್ಲ? ನೋಡಮ್ಮ, ಅದೆಲ್ಲ ನನಗೆ ಗೊತ್ತಿಲ್ಲ. ಇವಾಗ ಏನು ಇವಾಗ ನೀವು ಸೀರೆ ಕೊಡ್ತೀರಾ ಕೊಡಲ್ವಾ? ಇನ್ನೊಂದು ಐದು ನಿಮಿಷ ವೇಟ್ ಮಾಡಿ, ಪೊಲೀಸರು ಬರ್ತಾ ಇದ್ದಾರೆ, ಆಮೇಲೆ ತೋರಿಸ್ತೀನಿ ನಾನು ಏನು ಅಂತ.
ಏನ್ ತೋರ್ಸಿ ನೀನು? ಏನ್ ತೋರ್ಸಿ ಅಂತ ನಾನು ಕದ್ದಿಲ್ಲ ನಾನು. ಯಾವ ಪೊಲೀಸ್ ಬಂದ್ರು ಅಷ್ಟೇ, ಯಾರು ಬಂದ್ರು ಅಷ್ಟೇ, ನೀನು ಎದುರಿಸ್ಬಿಟ್ರೆ ಎದುರ್ಕೊಂಡು ನಡ್ಕಕ್ಕಿಲ್ಲ ನಾನು.
ಯಾಕೆ ನಾನೇನಕ್ಕೆ ಎದುರಿಸ್ದೆ? ಗೊತ್ತಾಗುತ್ತೆ ಇರಮ್ಮ, ಇನ್ನೊಂದು ಐದು ನಿಮಿಷ ಇರಮ್ಮ, ವೇಟ್ ಮಾಡಮ್ಮ, ಬರ್ತಾರೆ. ಆಮೇಲೆ ಎತ್ತಾಕೊಂಡು ಹೋಗ್ತಾರಲ್ಲ, ಅವಾಗಲೇ ಗೊತ್ತಾಗುತ್ತೆ ನಿಮಗೆ. ಬರೀ ಬಾಯಿ ಹೇಳಿದ್ರೆ ಅರ್ಥ ಆಗುತ್ತಿಲ್ಲ ನಿಮಗೆ. ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಕೊಡ್ರಮ್ಮ. ನಾನು ಕಳ್ತನ ಮಾಡ್ಕೊಂಡ್ಬಂದಿರ್ತೀವ, ನಿಮ್ಗೆ ಮನ್ಸತ್ತು ಬಾಯಿ ಇಲ್ವಾ ನಿಮ್ಗೆ? ಹೆಂಗೆ ಇನ್ನೊಬ್ರು ಬದುಕನ್ನ ಹತ್ರ ಕತ್ಕೋತೀರ ನೀವು? ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಅಮ್ಮ, ಕೊಟ್ಬಿಡಿ ನನ್ನ ಸೀರೆನ.
ನಿನ್ಗೆ ಒಂದ್ಸತಿ ಹೇಳ್ರ ತೈಕವ ಅದೇ ಬಿಟ್ಟು ಕಳಿಸ್ತೀನಿ ಅಷ್ಟೇ ಇಲ್ಲಿಂದ ನೀ. ಓ ಒಂದ್ ಸಚಂದ ಎರಡು ಸಚಂದ ಏನಾಗತ್ತಿದೆ ನೀನು? ನಮ್ನ ಏನು ಅನ್ಕೊಬಿಟ್ಟಿದ್ದೀನಿ ನೀನು? ಊರೊಳಗೆ ನಮ್ದೇ ಆದ ಒಂದು ಮರುವಾದಿ ಕಾಪಾಡ್ಕೊ ಬಂದೀವಿ ನಾವು. ಗೊತ್ತಾ? ಆ ಕಾಲದಿಂದ ಈ ಕಾಲ ಗಂಟ್ಲುವೆ ಒಬ್ರ ಕೈಲಿ ಬೆಳ್ಳ ಬಗ್ಗಿಸ್ಕೊಳ್ದಂಗೆ ಬಾಟ ಮಾಡ್ಕೊಂಡ್ ಬಂದಿರೋದು ನಾವು. ಓ ನೀನು ಸುಮಾರಾಗಿ ಮಾತಾಡ್ತಾ ಇದೆಯಲ್ಲ ನೀನು. ಕೊಟ್ಟಾಕ್ಬಿಟ್ಟು ಮಾರ ಕೊಟ್ಟಾಕ್ಬಿಟ್ಟು ಹೊಡೆದು ಕಳಿಸ್ತೀನಿ ನಾನು. ಓ ಓ ಒಳ್ಳೆ ಮಾತಲ್ಲಿ ಎಷ್ಟು ಸತಿ ಹೇಳೋದು ನಿನಗೆ?
ಹೌದಾ? ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ಲ. ಇರಿ ಇರಿ, ಒಂದು ಐದು ನಿಮಿಷ ವೇಟ್ ಮಾಡಿ, ಬರ್ತಾರೆ, ಆಮೇಲೆ ಹೋಗಿರಿ.
ಅಯ್ಯೋ ಇವ್ನು ಬಾಯಲ್ಲಿಟ್ಟಕ ಆ ಕಂಪ್ಲೇಂಟ್ನ ಕೊಟ್ಟಾನಲ್ಲ. ಓ ಸಾ ನಮಸ್ಕಾರ ಸಾ.
ಓಹೋ ಹೋ, ಏನು ಕಾಳಮ್ಮರು ನೀವಾ?
ಹ್ಞೂ ನಮಸ್ಕಾರ ಕಣ್ ಸಾ, ನಾನು ಸಾ ಕಾಳಮ್ಮ, ನಿಮ್ಗೆ ಗೊತ್ತಲ್ಲ.
ಹಾಂ ಸರಿ ಸರಿ, ಏನಮ್ಮ ಏನು ಸಮಾಚಾರ?
ನೋಡಿ ಸಾ, ಇವಯ್ಯ ಯಾವನ ಬಂದು ನನ್ನ ಸೀರೆ ಕದ್ದಿದ್ದಾನಂತೆ ಹಂಗಂತ ಕುಂತಾರಲ್ಲ ಸಾ. ಸರಿಯಾ ಸಾ? ನಿಮ್ಗೆ ಗೊತ್ತು ನಾನು ಎಂತ ಮಾನಿಷ್ಟೇ ಊರೊಳಗೆ ಅಂತ. ನೋಡಿ ಸಾ, ಹೆಂಗ್ ಬುದ್ಧಿ ಕಲ್ತವನೆ, ಉಗ್ದಿ ಹೊಡ್ದಿ ಒಳಿಕಾಕಿ ಸಾ ಇವಂಗೆ.
ಹಾಂ ನೋಡೋಣ ನೋಡೋಣ, ಯಾರನ್ನ ಒಳಗಡೆ ಕಳಿಸ್ಬೇಕು ಯಾರನ್ನ ಹೊರಗಡೆ ಕಳಿಸ್ಬೇಕು ಎಲ್ಲ ತೀರ್ಮಾನ ಮಾಡೋಣ. ಹಾಂ ತಂದ್ಕೊಡಿ ಅಮ್ಮ.
ಏನ ಸಾ?
ಹಾಂ ಸೀರೆ ಸೀರೆ ತಂದ್ಕೊಡಮ್ಮ, ಕಳ್ತನ ಮಾಡಿರೋ ಸೀರೆ ತಂದ್ಕೊಡು ಅಂತಮ್ಮ ಹೇಳ್ತಾ ಇರೋದು, ನಿಮಗೆ ಅರ್ಥ ಆಗ್ತಾ ಇಲ್ವಾ?
ಸಾ ತಮಾಷೆ ಮಾಡ್ಬೇಡಿ ಸಾ, ನಿಮ್ಗೆ ಗೊತ್ತಿಲ್ಲ ನಾನು ಏನು ಅಂದ್ಬಿಟ್ಟು. ಇದೇನು ಸಾ ಹಿಂಗೆ ತಮಾಷೆ ಮಾಡಿರಿ ನೀವು?
ಏನಮ್ಮ ನನಗೆ ಮಾಡೋ ಕೆಲಸ ಇಲ್ಲ, ನೀನು ತಮಾಷೆ ಮಾಡ್ಕೊಂಡು ಕುತ್ಕೊಂಡು ಜೋಕ್ ಮಾಡಕ್ಕೆ ಬಂದಿದ್ದೀನಾ?
ಹಂಗಲ್ಲ ಕನ್ಸ, ಇದಕ್ಕೆ ಹಿಂಗೆ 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 ಅಂಬರ್ಕಳಕ್ಕೆ ಬಂದಿರಿ ನೀವು. ಹಂಗಲ್ಲ ಕನ್ಸ.
ನೋಡಮ್ಮ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸೀರೆ ಕಳ್ತನ ಆಗಿದೆ ಇವ್ರ ಮನೆ ಹತ್ರ ಅಂದ್ಬಿಟ್ಟು.
ಸರ್ ಇಲ್ಲ ಸರ್, ನಮ್ಮ ಅವ್ವ ಅಂತದಲ್ಲ.
ನೋಡಿಮ್ಮ, ಇವಾಗ ನಡೀರಿ ಸ್ಟೇಷನ್ಗೆ, ಎಲ್ಲ ಅಲ್ಲಿ ಗೊತ್ತಾಗುತ್ತೆ ಯಾರು ಯಾವ್ಯಾವ ಥರ ಅಂದ್ಬಿಟ್ಟು.
ಅಯ್ಯೋ ಸಾ, ಇದೇನು ಸಾ ಹಿಂಗಂತೀರಿ? ಊರೊಳಗೆ ನಾನು ಎಂತ ಮಾನಿಷ್ಟೆ ಅಂತ ನಿಮಗೆ ಗೊತ್ತು. ಮಾನ ಮರುವದಿ ಕಳ್ಕೊಳ್ದಾನೆ ನಾವು ಇಲ್ಲಿ ಗಂಟ್ಲು ಬಾಟ ಮಾಡ್ಕೊಂಡಿವಿ. ಇವತ್ತು ಟೇಸನ್ಗೆ ಹೋದೆ ಅಂದರೆ ನನಗೆ ಗೌರವ ಸಿಕ್ಕದ ಸಾ.
ನೋಡಮ್ಮ, ಒಳ್ಳೆ ಮಾತಲ್ಲಿ ಜೀಪ್ ಮೇಲೆ ಹತ್ತು ಕೂತ್ಕೊಂಡ್ರೆ ಸರಿ, ಇಲ್ಲ ಅಂದ್ರೆ ಮಾತ್ರ ನೀನು ಸುಮ್ಮನೆ ಬಿಡಲ್ಲ ನಾನು.
ಸಹ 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 ಸಾ ಮತ್ತೆ ಹಣ ಬಟ್ಟೆ ಮರಣ.
ಏನಮ್ಮ
ಏನಮ್ಮ?
ಅಯ್ಯೋ ಅವತ್ತು ಸಹ ಏನಾಯ್ತು ಗೊತ್ತಾ ಸಾ, ಇವಯ್ಯ ಮತ್ತೆ ಬಟ್ಟೆ ಮಾರಕ್ಕೆ ಬಂದಿದ್ದ ಸೀರೆಯ ಸೀರೆನ ಮಾರ್ಬಿಟ್ಟು ನಾವು ಒಂದು ಸೀರೆ ತಗೊಳದಂತ ನೋಡ್ದ, ಯಾವ್ದು ಹಿಡಿನಿಲ್ಲ. ಆಮೇಲೆ ಇವಯ್ಯ ಹೊಂಟೋದ್ಮೇಲೆ ಒಂದು ಸೀರೆ ಇಲ್ಲೇ ಬಿಟ್ಟು ಹೊಂಟೋಗಿತ್ತು, ಎತ್ತಿ ಮಡಗಿದೆ. ಈಗ ನೆನ್ಪತ್ತದೆ, ಮರ್ತ್ಕೊಬಿಟ್ಟಿದೆ.
ಯಾವ್ಯಾವ ನಾಟಕ ಆಡ್ತೀರಮ್ಮ ನೀವು? ಮಾನ ಮರ್ಯಾದಿಲ್ಲ ನಿಮಗೆ, ಮನ್ಸಲ್ಲಿ ಕುಲ ಅಲ್ವಮ್ಮ ನೀನು? ಯಾವ ಥರ ಕಳ್ತನ ಮಾಡ್ತೀಯಾ? ಅವ್ರು ಕಷ್ಟಪಟ್ಟು ತಂದ್ಬಿಟ್ಟು ಮಾರತ್ತಾನೆ, ನೀನು ಪುಕ್ಸಟೆ ತರ್ತಾರ? ಪುಕ್ಸಟೆ ಕೊಟ್ಟು ಕಳಿಸ್ತಾರ ಅಲ್ಲಿ?
ಅಯ್ಯೋ ಸಾ ಸುಮ್ಕಿರಿ ಸಾ, ಈಗೇನ ಅದು ಇನ್ನೂ ರಾವ್ಕೆನೆ ಹೊಲ್ಸಿಲ್ಲ ಕತೆ ಕೊಟ್ಬಿಡ್ತೀನಿ.
ಹಾಂ ಕೊಟ್ಬಿಡ್ತೀನಿ ಅಂದ್ಬಿಟ್ಟು ಇನ್ನೊಂದು ಇನ್ನೊಂದು ಥರ ಕಳ್ತನ ಮಾಡ್ತೀಯಾ? ನಡಿಯಮ್ಮ ಸ್ಟೇಷನ್ಗೆ ನೀನು.
ಸರ್, ಇವ್ ಅಮ್ಮನ್ ಮಾತ್ರ ಬಿಡ್ಬೇಡಿ ಸರ್ ಈಚೆಗೆ. ಆರು ತಿಂಗಳು ವರ್ಷ ಜೈಲಲ್ಲಿ ಇರ್ಬೇಕು.
ಹಾಂ, ಇದೇನಿದು ಒಂದು ಸೀರೆ ಕದಿರಕ್ಕಿದ್ದೇನೆ ಆರು ತಿಂಗಳು ವರ್ಷ ನಾನು ಕೊಲೆ ಮಾಡಿದಾನೆ.
ಮುಚ್ಚಮ್ಮ ಬಾಯನ, ಮಾಡೋದ ಅನಾಚಾರ ಮನೆ ಮುಂದೆ ಬೃಂದಾವನ ಹೇಳ್ಬೇಡ ನೀನು. ಮಾಡಿರೋದೇ ಕಳ್ತಾನ, ಅದ್ರ ಮೇಲೆ ಬಿಲ್ಡಪ್ ಬೇರೆ.
ದೇವ್ರನಿಗೆ ಇಲ್ಲ ಕನ್ಸ, ನಾನು ಅಂತೇಳಲ್ಲ. ನಾನು ಹೇಳ್ತಾ ಇಲ್ವಾ, ಇವ ಬಟ್ಟೆ ತುಂಬ್ಕೊಡೋದ್ಮೇಲೆ ಒಂದು ಸೀರೆ ಅಲ್ಲಿತ್ತು. ಅಯ್ಯೋ ಬಂದು ಬಟ್ಟೆ ಕೊಡೋದ ಅಂದ್ಬಿಟ್ಟು ತೆಗ್ದು ಮುಡುಗಿದೆ ನಾನು. ಈಗ ತತ್ತೀನಿ ರೀ. ನನಗೆ ಯಾರು ಮಾಡಕ್ಕೆ ಕಂಡವ್ರ ಸೀರೆ ತೂ ಕಂಡವ್ರ ಬದುಕೆ ಬಾಳಿಗೆ ನಾನು ಆಸೆ ಮಾಡಕ್ಕಿಲ್ಲ ಕನ್ಸ. ನೀವೇನಾರು ಅನ್ಕೊಳ್ಳಿ, ಹಂಗೆಲ್ಲ ನಂಗೆ ಇಷ್ಟ ಹಾಕಿಲ್ಲ ಕನ್ಸ. ತಂದು ಕೊಟ್ಬಿಡ್ತೀನಿ ನನಗೆ ಯಾಕೆ ಕಂಡವ್ರ ಸೀರೆ ಕೊಡೋವ, ತಂದು ಕೊಟ್ಬಿಡು. ತಗೊಳ್ಳಿ ಸರ್, ತಗೊಳ್ಳಿ, ನನಗೆ ಯಾಕೆ ಬೇಕು ಕಂಡವ್ರದ್ದು? ಅಯ್ಯೋ ನಾನು ಬೇಕು ಅಂತ ಎತ್ ಮಾಡಿಲ್ಲ ಸರ್, ಬಿಟ್ಟೋಗಿತ್ತಲ್ಲ ಪಾಪ. ಒಯ್ಯ ವ್ಯಾಪಾರ ಮಾಡೋನು, ಅವ್ನಿಗೆ ಯಾಕೆ ಅನ್ಯಾಯ ಮೋಸ ಮಾಡಬೇಕು ಅಂದ್ಬಿಟ್ಟು ಎತ್ತಿ ಮುಳುಗಿದೆ.
ಸರಿ ಸರಿ, ನಡಿಯಮ್ಮ ಇವಾಗ ಸ್ಟೇಷನ್ಗೆ.
ಸರ್ ನಿಮ್ದು ಅಮ್ಮಯ್ಯ ಸರ್, ನಾವು ಅಕ್ಕಪಕ್ಕದಲ್ಲಿ ನಾವು ಮಾನೇಶ್ವರ ಸರ್, ಇಲ್ಲಿ ಗಂಟ್ಲು ಮಾನ ಮರೋದೆ ಕಳ್ಕೊಂಡಂಗೆ ಬಾಳಿವಿ ಸರ್. ನಿಮ್ದು ಅಮ್ಮಯ್ಯ ಬಿಟ್ಬಿಡಿ ಸರ್ ಇದೊಂದು ಸತಿಗೆ. ಅಣ್ಣ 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 ಬಟ್ಟೆ ಮರಣ, ನಿನ್ನ ಕಾಲು ಕಟ್ಕೊತೀನಿ ಕಣಪ್ಪ. ತಪ್ಪಾಗೋಯ್ತು, ಎತ್ತು ಮಡಿಗೆ ತಪ್ಪಾಯ್ತು. ನಾನು ಅದೇ ತಕ್ಷಣ ಕೊಟ್ಬಿಡ್ಬೇಕಾಗಿತ್ತು, ಎತ್ತು ಮಡಿಗೆ ತಪ್ಪಾಯ್ತು. ಈಗ ನಿನ್ನ ಸೀರೆ ಸಿಗ್ತದಲ್ಲ, ತಗೊಳ್ಳಿ. ನೀನು ವಾಟ್ಕ ಹಾಕೊಂಡು ನಾನು ಸಂಸ್ಬಿಡೋಣ.
ಏನಮ್ಮ ಏನ್ ಮಾಡೋ ಕೆಲಸ ಇಲ್ಲ ನಿಮ್ಗೆ? ಇನ್ನೊಂದ್ಸತಿ ಕೆಲಸ ಮಾಡಿ ಯಾರ್ಗಾರೆ. ಓ, ನಮಗೆ ಕತ್ಕೊ ಬರ್ತೀವಮ್ಮ, ನೀನಾರು ಕಳ್ತನ ಮಾಡಿ ಮುಡಿಕ ಬರ್ತೀಯ, ಮನೆ ಬಾಕ್ಲಿಗೆ ಬಂದು ಬರ್ತಾವು. ನಮ್ ಕಷ್ಟ ಎಷ್ಟಿರ್ತದೆ ಅಂತ ಅರ್ಥ ಮಾಡ್ಕೊಂಡಿದ್ಯಾ ನೀನು? ಓ
ಆಯ್ತು ಕಣ, ಬಟ್ಟೆ ಮರಣ ಹಂಗಣ್ಣ ಪೊಲೀಸರಿಗೆ. ಆಮೇಲೆ ಅರೆಸ್ಟ್ ಮಾಡ್ಕೊಂಡು ಹೋದ್ರೆ ನನ್ನ ಮಾನ ಮರ್ಯಾದೆ ಹೋಯ್ತದೆ.
ಮಾನ ಮರ್ಯಾದೆ ಬೇರೆ ಐತೆ ನಿಮ್ಗೆ. ಛೀ ಸರ್, ಬಿಟ್ಬಿಡಿ ಸರ್, ಇನ್ನೇ ನಾನು ಸೀರೆ ಸಿಗ್ತಲ್ಲ.
ನೋಡಮ್ಮ ಕಳಮ, ಇದೇ ಲಾಸ್ಟ್ ವಾರ್ನಿಂಗು. ಏನಾರು ಇನ್ನೊಂದ್ಸತಿ ಈ ಥರ ಏನಾರು ಕಳ್ತನ ನಿನ್ಗೆ ಸಿಕ್ಕಾಕೊಂಡ್ರೆ ಮಾತ್ರ ನಿನ್ನ ಒಳಗಡೆ ಚಂದ ರುಬ್ಬಾಕ್ಬಿಡ್ತೀನಿ. ಇನ್ನೊಂದ್ಸಲ ಈ ಥರ ಕಳ್ತನ ಗಿಳ್ತನ ಮಾಡಿ ಸಿಕ್ಕಾಕೊಂಡ್ರೆ ಮಾತ್ರ ನಿನ್ನ ಕತೆ ನೋಡ್ಕೊ ಮೇಲೆ ಯಾವ ಥರ ಮಾಡ್ತೀನಿ ಅಂದ್ಬಿಟ್ಟು.
ಇಲ್ಲ ಕನ್ಸ, ಇನ್ನು ಕಾಲ್ತನ ಮಾಡಿದ್ರು ನಾನು ಸಿಕ್ಕಾಕಳಕಿಲ್ಲ ಕನ್ಸ.
ಏನಮ್ಮ ಏನು ಹೇಳ್ತಾ ಇದೀಯಾ?
ಹಂಗಲ್ಲ ಕನ್ಸ, ಅಯ್ಯೋ ಕಾಲ್ತನ ಮಾಡಿದ್ರು ಮಾಡಕ್ಕಿಲ್ಲ ಅಂತ. ಇನ್ನು ಯಾಕೆ ಮಾಡಕ್ಕೆ ಹೋಗೋಣ ಕಾಲ್ತನವ? ಅಯ್ಯೋ ನಮಗೇನು ಅಭ್ಯಾಸ ಆಗಿತ್ತದ ಸಹ ಕಾಲ್ತನ ಮಾಡಿ ಮಾಡಿ. ಏನೋ ಮನೆ ಬಾಗ್ಲಲ್ಲಿ ಬಿಟ್ಟು ಹೋಗಿದ್ನಲ್ಲ ಒಯ್ಯ ಅಂದ್ಬಿಟ್ಟು ಎತ್ತು ಮಡಗಿದೆ. ಅದಕ್ಕೆ ಒಯ್ಯ ತಪ್ಪು ತಿಳ್ಕೊತದೆ. ಅದು ಬಿಟ್ರೆ ಇನ್ನೇನು ಇಲ್ಲ ಕನ್ಸ. ಆಯ್ತು ಕನ್ಸ, ತಪ್ಪಾಯ್ತು ಕನ್ಸ.
ಇದೇ ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗು. ಇನ್ನೊಂದ್ಸಲ ಯಾವುದಾದ್ರು ಸಿಕ್ಬಿದ್ರೆ ನೀನು ಸುಮ್ಮನೆ ಬಿಡಲ್ಲ, ತುಂಬ ಕಂಪ್ಲೇಂಟ್ ಇದೆ ನಿನ್ನ ಮೇಲೆ. ಅಕ್ಕಪಕ್ಕದಲ್ಲೆಲ್ಲ ಏನಮ್ಮ ಹಂಗೆ ಮಾತಾಡ್ತೀಯ ಅಂತಲ್ಲ ನೀನು, ಅದಿಲ್ಲ ಇದಿಲ್ಲ, ಉಕ್ಕಿತವ್ರೆ ಅಕ್ಕಿತವ್ರೆ ಇದ್ಕಿತವ್ರೆ ಅಂತ.
ಹಂಗಲ್ಲ ಕನ್ಸ, ನಾನು ಯಾವಾಗ ಮಾತಾಡಕ್ಕೆ ಹೋಗಿದ್ದೆ? ನಾನು ಯಾರಿಗೂ ಮಾತಾಡಕ್ಕಿಲ್ಲ ಕನ್ಸ. ಅಯ್ಯೋ ನಾನು ಒಬ್ರು ಸುದ್ದಿಗೆ ಹೋಗಿಲ್ಲ, ಒಬ್ರು ಆದಿಗೆ ಹೋಗಿಲ್ಲ ಕನ್ಸ, ಮೂಗಸಿನಾಗೆ ಇರ್ತೀನಿ.
ಗೊತ್ತಾಗುತ್ತೆ ಗೊತ್ತಾಗುತ್ತೆ, ಆಮೇಲೆ ತೋರಿಸ್ತೀನಿ ನಾನು ಏನೋ ಅಂದ್ಬಿಟ್ಟು.
ಸರಿ ಸಾ, ತಪ್ಪಾಯ್ತು ಕನ್ಸ. ಇನ್ನು ಇನ್ನೊಂದ್ಸತಿ ನಾನು ಇನ್ನೇನು ಕಳ್ತನ ಮಾಡಕ್ಕಿಲ್ಲ. ಸಂಸುಡಿ ಸಾ, ಹೋಗಿ ಸಾ ಬಿರ್ನೆ, ನೋಡ್ದ ತಪ್ಪು ತಿಳ್ಕೊತಾರೆ.
ಹಾಂ ಹಾಂ, ಈ ಮಾನ ಮರ್ಯಾದೆಗೇನು ಕಮ್ಮಿ ಇಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.